ಇದು Chowka ಟೈಮ್ ಅಲ್ಲಿ ತೆಗೆದಿದ್ದು.
ಇದು ಹೌದು,
ಅಂಡ್ ನಾನು ಹಿಂದೇನೋ ಒಂದು ಸ್ಟೇಜ್ ಅಲ್ಲಿ ಹೇಳಿದೀನಿ, ನನ್ನ ಸಿನಿಮಾ ನಾನು ಡೈರೆಕ್ಟರ್ ಆಗಿ ನಾನು ತೆಗೆದಿದ್ದು ಫಸ್ಟ್ ಶಾಟ್ ಜನವರಿ 7, 2016. ಅದು ಬೆಳಗ್ಗೆ ನಾನು ಒಂದು 8 ಗಂಟೆ ಫಸ್ಟ್ ಶಾಟ್ ತೆಗಿಯೋದೇ ನಾನು ಯಾವುದು ಅಂತಂದ್ರೆ ಮೇನಕಾ ಥಿಯೇಟರ್ ನಲ್ಲಿ. ಆ ಫಿಲಮ್ ಅಲ್ಲಿ ಆನಂದ್ ರೀ ರಿಲೀಸ್ ನ ನಾನು ರೀಕ್ರಿಯೇಟ್ ಮಾಡಿರ್ತೀನಿ.
ಕರೆಕ್ಟ್,
ಸೊ ಒಂದು ಥಿಯೇಟರ್ನೇ 86 ತರ ಕ್ರಿಯೇಟ್ ಮಾಡಿದ್ದೆ. ಒಂದು 70 ಅಡಿದು ಶಿವಣ್ಣನ ಕಟೌಟ್ ಹಾಕಿರ್ತೀನಿ ಆನಂದದ್ದು.
ಹೌದು, ಯಾ ಯಾ
ಸೊ ನನ್ನ ಫಸ್ಟ್ ಶಾಟ್ ಆ ಕಟೌಟ್ ಜಿಮ್ಮಿ ಜಿಪ್ಪಿಂಗ್ ಒಂದು ಟ್ರಾವೆಲ್ ಆಗುತ್ತೆ. ನನ್ನ ಲೈಫಿನ ಫಸ್ಟ್ ಶಾಟ್ ಅದೇ ತೆಗ್ದಿದ್ದೆ ನಾನು. ನಾನು ಒಂಚೂರು ಓವರ್ ವೇಟ್ ಸಿನಿಮಾ ಬಂದಾಗ ನಾನು ರೆಗ್ಯುಲರ್ ತರ ಇರಲಿಲ್ಲ.
ಎಸ್
ಅಂಡ್ ಇನ್ನೊಂದು ವಿಷಯ ನಾನು ಎಲ್ಲೂ ಗೊತ್ತಿಲ್ಲ ಹೇಳಿಲ್ಲ, ಏನು ಅಂದ್ರೆ ನಾನು ಆ ಸ್ಟ್ರಗ್ಲಿಂಗ್ ಪೀರಿಯಡ್ ಅಲ್ಲಿ ಒಂದು ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡ್ತೀನಿ.
ಎಸ್,
ಒಂದು ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡಿದ್ದೆ ನಾನು. I still have that. ಒಂದು 16-17 ಇಯರ್ಸ್ ಆಯ್ತು ಅಲ್ಲಿ ಬಶಿಷ್ಠ ನಗರದಲ್ಲೇನೆ.
ಹೌದು,
ಅಲ್ಲಿ ಒಂದು ವಾಲ್ ಮಾಡಿದ್ದೆ ನಾನು. ವಾಲ್ ಏನು ಅಂತಂದ್ರೆ ನನಗೆ ಅಥವಾ ನಮ್ಮ ಇಂಡಸ್ಟ್ರಿನಲ್ಲಿರುವಂತ ಬೆಸ್ಟ್ ಡ್ಯಾನ್ಸರ್ಸ್ ಒಂದಷ್ಟು ಫೋಟೋಸ್ ಹಾಕಿ ಸೆಂಟ್ರಲ್ ಒಂದು ಮಿರರ್ ಹಾಕಿದ್ದೆ ನಾನು. ಅಂದ್ರೆ ಆ ಹುಡುಗರು ಯಾರು ಬಂದ್ರೆ ಅಲ್ಲೆಲ್ಲ ಅಷ್ಟು ಜನ ಲೆಜೆಂಡ್ ಡ್ಯಾನ್ಸರ್ಸ್ ಇರ್ತಾರೆ, ಅಲ್ಲಿ ಬಂದು ನೋಡಿದ್ರೆ ಅವ್ರ ಮುಖಾನು ಕಾಣಿಸುತ್ತೆ, ನೆಕ್ಸ್ಟ್ ನಾನು ಇಲ್ಲಿ ಆಗ್ಬೇಕು ಅಂತ ಇನ್ಸ್ಪಿರೇಷನ್ ಆಗುತ್ತೆ ವಾಲ್ ಅಂತ ಮಾಡಿದ್ದೆ.
nice.
ಆ ವಾಲ್ ಅಲ್ಲಿ ಪ್ರಭು ಮಾಸ್ಟರ್ ಇರ್ಬೋದು, ಮೈಕಲ್ ಜಾಕ್ಸನ್ ಅವ್ರು ಇರ್ಬೋದು, ಈ ತರ ಎಲ್ಲಾರ್ದು ಹಾಕಿದ್ದೆ ನನ್ನ ಡ್ಯಾನ್ಸ್ ಕ್ಲಾಸ್ದು. ಆ ವಾಲ್ ಅಲ್ಲಿ ಕೂಡ ಶಿವಣ್ಣನ ಫೋಟೋ ಇತ್ತು, ಆ ವಾಲ್ ಅಲ್ಲಿ ಚಿನ್ನಿ ಮಾಸ್ಟರ್ ಫೋಟೋ ಇತ್ತು.
How sweet.
See that is a wall.
See there.
Shivanna is been a part of my journey ಅಂತ ನನಗೆ I am very very happy for that Shivanna. Thank you so much Shivanna.
ಅಪ್ಪಾಜಿ ಅವರಿಂದ ಕಲ್ತಿದ್ದೆ ಅಷ್ಟೇ. ಯಾಕಂದ್ರೆ ಈಗಿನ ಟೈಮ್ ಏನಾಗ್ಬಿಟ್ಟಿದೆ, ಎಲ್ಲರೂ ಏನಾದ್ರೂ ಒಂದು ಮಾತಾಡ್ಬೇಕಂದ್ರೆ ಏನಾದ್ರೂ ಎಕ್ಸ್ಪೆಕ್ಟ್ ಮಾಡ್ತಾರೆ, ಇದು ಕೊಡಿ ಅದು ಕೊಡಿ. ಬಟ್ ಇಲ್ಲೇನಂದ್ರೆ ಒಂದು ಟ್ರೂ ಟ್ಯಾಲೆಂಟ್ನ ಚೆನ್ನಾಗಿದ್ದಾಗ ಹೇಳ್ಬಿಡ್ಬೇಕು. ಅದು ಏನಾಗುತ್ತೋ ಬಿಡುತ್ತೋ ನಮ್ಗೆ ಗೊತ್ತಿಲ್ಲ, ಅದು ದೇವ್ರ ಇಚ್ಛೆ.
Lovely.
ಬಟ್ ಒಂದ್ಸತಿ ಅವ್ರಿಗೆ ನಮಗೂ ಬೇಜಾರಾಗುತ್ತೆ, ಇವಾಗ ಬೇಡ ಕಣೆ ಆಮೇಲೆ ಬಾರ, ನಮಗೂ ಕೋಪ ಬರುತ್ತೆ, ಬರಲ್ಲ ಅಂತಲ್ಲ.
Yes.
But ಹೇಳ್ತೀವಿ. ಇವಾಗ ಏನಂದ್ರೆ ಟೈಮ್ ಇದೆಯಲ್ಲ, ಎಲ್ಲಾರು ಎಲ್ಲಾ ಮನುಷ್ಯನ ಥರನೂ ನಾನು ಉಪ್ಪು ಹುಳಿ ಖಾರ ಎಲ್ಲ ತಿಂತೀವಿ, ಕೋಪ ಬರ್ತಾ ಇರ್ತೀವಿ, ಏನೇ ಇವಾಗ ಬಂದ್ಬಿಟ್ರ ಅಂತೀವಿ, ಸರಿ ಆಮೇಲೆ ಪಾಪ. But I never disappoint anybody. ಯಾರೋ ಬರ್ತಾರೆ ಡೈಲಿ, ಯಾರಿಗೋ ಒಂದು ಬೈಕ್ ಕೇಳ್ತಾರೆ, ಯಾರು ಅಂತ ಗೊತ್ತೇ ಇರಲ್ಲ, ಅಣ್ಣ ಇವ್ರ ಫ್ರೆಂಡ್ ಅಂದ್ಬಿಟ್ಟು ಬರ್ತಾರೆ.
<laughs>
ಬಟ್ ಆಯ್ತು ನೋಡೋಣ, ಏನೋ ಒಂದು ಹೆಲ್ಪ್ ಆದ್ರೆ ಆಗ್ಲಿ ಬಿಡಿ, ಯಾಕಾಗಬಾರ್ದು ಅಷ್ಟೇನೆ. ಬೆಳಿಬೇಕೆಲ್ಲರೂ. ನಾನು ಅವತ್ತು ಹೇಳ್ದೆ, ಇವತ್ತು ಹೇಳ್ತಾ ಇದ್ದೀನಿ, ಇದು ಯಾರಪ್ಪನ ಮನೆ ಸೊತ್ತು ಅಲ್ಲ, ಯಾರು ಬೇಕಾದ್ರೆ ಬರ್ಬೋದು.
I.
We should welcome them. ಆಮೇಲೆ ನಾವೇ ಇಲ್ಲಿರ್ತೀವಿ, ಯಾವಾಗ ಟಾಪ್ ಇರ್ತೀವಿ ಅನ್ನೋದು ಶಾಶ್ವತ ಅಲ್ಲ.
Yes.
ಒಬ್ಬ ಹುಟ್ಟಿದ ಮೇಲೆ ಹೋಗ್ಲೇಬೇಕು, ಆ ಜಾಗಕ್ಕೆ ಇನ್ನೊಬ್ಬ ಬರ್ಲೇಬೇಕು, ಅದು ಪ್ರಕೃತಿ ನಿಯಮ, ಅದು ಅದನ್ನ ತಪ್ಸಕ್ಕಾಗಲ್ಲ. You can't say no. ನಾ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಕ್ಕಾಗತ್ತಾ? ಠಪ್ ಅಂತ ಅಲ್ಲಿ ಹಾಕ್ತಾನೆ, ಹಂಗೆ ಅಮ್ಮ ಕರ್ಕೊಂಡು ಹೋಗ್ತಾ ಇರ್ತಾನೆ. That's it, that's life. But ಇರೋವರೆಗೂ ಚೆನ್ನಾಗಿದ್ ಬಿಡೋಣ ಅಷ್ಟೇ.